ನೋಡಿ ಸ್ವಾಮಿ ನೋಡಿ ಸ್ವಾಮಿ ನಾನಿವತ್ತೀಗೆ ದೈವವಾದಿ ಆಪ್ಟಿಮಿಸ್ಟಿಕ್ ಫೈಟಲಿಸ್ಟ್ ಜೀವನದಲ್ಲಿ ತೊಂದರೆನೇ ಇಲ್ಲ ಪ್ರಾಬ್ಲಮ್ಸೇ ಇಲ್ಲ ತೊಂದರೆ ಅಂದ್ರೆ ಇಲ್ಲ ನಾವು ಯಾವುದನ್ನಾದರೂ ತೊಂದರೆ ಅಂತ ತಗೊಂಡ್ರೆ ತೊಂದರೆ ಆಗುತ್ತೆ ಒಂದು ವೇಳೆ ತೊಂದರೆನೇ ಬಂದ್ರು ನಾವದನ್ನ ತೊಂದರೆ ಅಂತ ತಗೋತಾ ಹೋದ್ರೆ ತೊಂದರೆ ಕಂಡು ಇವಾಗ ಸಮಯ ಕಡಿಬೇಕು ಕೆಲವರಿಗೆ ಇದೇ ಒಂದು ದೊಡ್ಡ ಪ್ರಾಬ್ಲಮ್ ಸಮಯ ಹೇಗಪ್ಪ ಕಳಿರೋದು ಅವು ಫಾಸ್ಟ್ ಆಗಿ ಪ್ರಾಬ್ಲಮ್ ಇಲ್ಲ ಸ್ವಾಮಿ ಸಮಯ ಕೇಳಬೇಕು ಅಷ್ಟೇ ನಾನು ಸಾಲ್ವ್ ಬಂದಿದೆ ಸಿಂಪಲ್ ನೋಡಿ ನಾನು ನಿಮ್ಮ ಮುಂದೆ ಇಲ್ಲಿ ಕಾಸ್ಕೋ ಪಾಲಿಟನ್ ಕ್ಲಬ್ ಬಂದಿದ್ದೀನಿ ಅಂತ India first innings, 203 all out. Follow on. India second innings, 42 all. out. All out. 42 all out, all out, 42 for nine minutes. Aaga,

ハハハハ